ನನಗ ಗೊತ್ತಾಗ್ಲಾರ್ದಂಗ ಬ್ಯಾರೆ ಮದುವೆ ಆಗಾಕ ನಿತ್ತಾಳಿಕಿ. ಅದ ಹೆಂಗ ಆಗ್ತಾಳಿಕಿ? ಏ ಮಧು, ಏ ಮಧು, ಹೊರಗೆ ಬಾರ. ಏ ಮದುವೆ ಯಾಕ? ಏ ಮಧು, ಬಾರ ಹೊರಗ.
ಏ ಯಾರೋ ನೀ ಬಾಯ್ ಮಾಡಕತ್ತಿಲ್ಲ?
ನಾ ಯಾರು ನನಗೇನ್ ಕೇಳ್ತೀವೋ, ಕೇಳಿ ನಿಮ್ ತಂಗಿನ.
ಯಾರ ತಂಗಿ ಅವ?
ಅಣ್ಣ, ಅದು ಅದು ಅದು
ಯಾಕ ಮೂರ್ ವರ್ಷ ಲವ್ ಮಾಡೋಕ್ ತಿಳಿಲಿಲ್ಲೇನ? ಈಗ ಅದು ಇದು ಅನ್ನತ್ತ ಹೇಳಿ ನಿಮ್ಮ ಅಣ್ಣಗ.
ತಂಗಿ ಏನ್ ಹೇಳಕತ್ತಾನ ಇವ? ಮೂರು ವರ್ಷ ಪ್ರೀತಿ ಮಾಡ ಅಂತ ಹೇಳ್ತಾನಲ್ಲ.
ಹೌದಣ್ಣ, ಅವ ಹೇಳಾತಿರೋದು ಖರೆ ಐತಿ. ಮೂರು ವರ್ಷದಿಂದ ಪರಿಚಯ ಅವ ನನಗ. ಪರಿಚಯ ಅಷ್ಟೇ ಅಲ್ಲ, ಅವನು ಇಷ್ಟಪಡಾತೀನ.
ಏನ್ ಮಾತಾಡತ್ತಿದ್ದೀನಿ? ಇಷ್ಟಪಡ ಅಂತ ಹೇಳ್ತೇನ ಅವನ? ನಾನು ಬೇರೆದವ್ರ ಕೂಡ ಮದ್ವಿ ಮಾಡಕತ್ ಮೊನ್ನೆ ಹೇಳಿ ನಿನಗ. ಇಂಥ ಕುಡ್ಕೊಂಡು ಮದ್ವೆ ಯಾಕೆನ? ಮಣಿತನ ಕುಡಿದು ಬಂದು ಆ ನಮನಿ ಬಾಯ್ ಮಾಡತ್ತ ನೋಡವ.
ಇಲ್ಲ ಅಣ್ಣ, ಅವ ಇಷ್ಟ ದಿನ ಕುಡಿತಿರ್ಲಿಲ್ಲ, ಇವತ್ತೇ ಯಾಕೋ ಕುಡಿದ್ ಬಂದಾನ.
ನಿನ್ನ ಮುಂದ ನಾಟಕ ಮಾಡಕತ್ತಾನವ. ಎರಡು ದಿವಸ ನಿನ್ನ ಕುಡ್ಲಾರ್ತ ಕಂಡನವ. ಇವತ್ತು ದಿವಸ ಡ್ರಿಂಕ್ ಮಾಡ್ತಾನ ಗೊತ್ತಿಲ್ಲ ನಿನಗ. ಎಂದು ಮಾಡ್ಲಾರ ಇವತ್ತ ಹೆಂಗ್ ಮಾಡ್ತಾರ ಅವ್ರ? ದಿವಸ ಮಾಡೋಂಗ ಹ್ಯಾಬಿಟ್ ಇರ್ತದ. ತಂಗಿ ನೀ ಇಂಥ ಮದ್ವೆ ಆಕೆನ? ನಾನ್ ನೋಡಿದ ಗಂಡ ಅಪ್ಪಟ ಬಂಗಾರ ಜಾನ, ಅವನ ಆಗ್ಬೇಕು ನೀ. ಇವನ ಏನ್ ಮಾಡ್ತಿ?
ಯಾವ ಈಕಿನ ಮದುವೆ ಆದವ ಬಂಗಾರ ಕ್ಯಾಬ್ನು. ಏ ಮಧು, ಯಾವ ಬೇಕಾದ ಬರ್ಲಿ ಕೇಳಂಗಿಲ್ಲ, ಬಾ ನನ್ ಕೂಡ.
ಏ ನಿಂದ್ರು ಸರಿ ಆ ಕಡೆ. ಯಾರ ಮನಿಗೆ ಬಂದು ಯಾರ ತಂಗಿನ ಕರ್ಕೊಂಡು ಹೊಂಟಿದೀನಿ?
ನೀ ಅದನ್ನ ಕೇಳಾವ
ರಾಜಾ,
ನನ್ನ ಮೇಲೆ ಕೈ ಮಾಡ್ತಿ, ನನ್ನ ಮೇಲೆ ಕೈ ಮಾಡ್ತಿ? ನಾ ಯಾರ ನಿನಗೆ ಗೊತ್ತಾಗ್ಬೇಕನ? ಆ
ನನ್ನ ಇಡ್ತಾನ. ಯಾವ ಅಡ್ಡೆ ಬರ್ತಾನ ಬರ್ಲಿ, ಬಾ ಮಧು.
ಮಧು ನೋಡ್ ಮಧು, ಸಿಟ್ಟಿನಾಗ ನನ್ನ ಬಡ್ದವ. ನಾಳೆ ನಿನ್ ಹೆಂಗ್ ನೋಡ್ಕೋತಾವ ಏನ್ ಗ್ಯಾರಂಟಿ? ನೋಡು, ಇದು ನಿನ್ ಜೀವನದ ಪ್ರಶ್ನೆ, ವಿಚಾರ ಮಾಡಿ ನೋಡ. ಒಂದ್ ವೇಳೆ ಅವ ಬೇಕಂದಿ ನಿಮ್ಮ ಮನ ಸತ್ತನ ತಿಳ್ಕೊಂಡು ಹೋಗ.
ಯಾಕ ಮಧು, ಯಾಕೋ ನೀ ಡಿಸ್ಟರ್ಬ್ ಆದಂಗೆ ಕಾಣಿಸಾಯ್ತಿದಿ, ಏನಾಗೈತಿ ಅನ್ನೋದು ಹೇಳ ನನಗೊಂದ್ ಸ್ವಲ್ಪ.
ನನ್ಗೇನರೇ ಆದ್ರ ನಿಮಗೇನು?
ಮಧು, ನೋಡಕ್ ಯಾಕೋ ಸಪ್ಕ ಕಾಣಿಸಾಯ್ತಿದಿ, ಏನಾರ ತೊಂದ್ರೆ ತಾಪತ್ರ ಇದ್ರೆ ಹೇಳ, ನೋಡಿ ಬಗೆಹರ್ಸುನು ಏನನ್ನೋದು ಹೇಳ ನನಗೊಂದ್ ಸ್ವಲ್ಪ.
ನನ್ ತೊಂದ್ರೆ ತಾಪತ್ರೆ ನೀವೇನ್ ಬಗೆಹರಿಸ್ತೀರಿ? ನನಗ ಯಾಕ್ ಕಿರ್ಕಿರಿ ಮಾಡಾತ್ರಿ? ನಿಮ್ ಜೊತೆ ಹೇಳ್ಕೊಳ್ಳೋದು ನನ್ಗೇನೂ ಇಲ್ಲ. ಸುಮ್ಮ ನನಗ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ ನೀವು.
ಇಲ್ಲಿ ಹೆಂಗ್ ಕೇಳೋದಕ್ಕಿನ ಅಲ್ಲ, ನಾನು ನಿನ್ ತಾಯಿ ಕಟ್ಟಿದ ಗಂಡ ಅದನ್ನ ಅದಕ್ಕೆ ಕೇಳಾಕತ್ತೇನಿ.
ತಾಳಿ ಕಟ್ಟಿದ್ ಗಂಡ ಅಂದ್ರ ಎಲ್ಲಾ ಹೇಳ್ಕೋಬೇಕತ್ತ ಎಲ್ಲಿ ರೂಲ್ಸ್ ಮಾಡಿಲ್ಲ. ನನ್ಗೂ ಗೊತ್ತೈತಿ ಏನ್ ಹೇಳ್ಕೋಬೇಕು ಏನ್ ಹೇಳ್ಕೋಬಾರ್ದಂತ. ಈಗ ಏನ್ ಬೇಕ್ ನಿಮಗ?
ಹ್ಮ್ ಮಧುಗೆ ಯಾಕೋ ಮೈಂಡ್ ಭಾಳ ಡಿಸ್ಟರ್ಬ್ ಆದಂಗೆ ಕಾಣಿಸ್ತತಿ. ಇರ್ಲಿ ಮಧು, ನೋಡು, ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕಂದ್ರೆ ಒಂದ್ ಸ್ವಲ್ಪ ಟೈಮ್ ತಗೋತೈತಿ. ನೀ ನನ್ನ ಅರ್ಥ ಮಾಡ್ಕೋಬೇಕು, ನಾನ್ ನಿನ್ನ ಅರ್ಥ ಮಾಡ್ಕೋಬೇಕು. ಆಯ್ತಾ? ಅದೇನ ಸಮಸ್ಯೆ ಇದ್ರು ಸ್ವಲ್ಪ ನನಗೊಂದ್ ಸ್ವಲ್ಪ ಹೇಳು, ಆಮೇಲೆ ಗೊಂದಲ ಬಗೆಹರಿಸ್ಕೊಂಡು ಮುಂದೆ ಜೀವನ ಮಾಡೋದ್ರ ಬದಲ ವಿಚಾರ ಮಾಡೋಣ, ಆಯ್ತಾ? ಈ ಕೂಲ್ ಆಗಿರು, ನಾ ಬರ್ತೀನಿ.
ಅತ್ತಿರಿ, ಅಡ್ಗಿ ಏನ್ ಮಾಡ್ರಿ?
ಅಡಿಗೆ ಮನ್ಯಾಗ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ? ಹಾ, ನಿಮ್ ಮನ್ಯಾಗ ಪದ್ಧತಿ ಕಲ್ಸಿಲ್ಲನ ಅಡ್ಗೆ ಏನ್ ಮಾಡ್ಬೇಕು ಅನ್ನೋದು?
ಹಂಗಲ್ರಿ, ಅಲ್ಲಿ ನನಗ ಅದು ಅಡ್ಗಿ ಮನ್ಯಾಗ ಏನೋ ಗೊತ್ತಿಲ್ಲ ಖೂನಿಲ್ಲ ಅಲ್ರಿ, ಒಂದ್ಸಲಿ ತೋರಿಸ್ಕೊಟ್ರ ನಾ ಎಲ್ಲಾ ಮಾಡ್ಬೋದು ಅಂತ.
ನಾ ತೋರ್ಸ್ಕೊಡ್ಬೇಕಾ ನಿನಗ? ಕಣ್ ಕಾಣಂಗಿಲ್ಲ, ಎಲ್ಲ ಅಲ್ಲೇ ಐತಿ, ಅದನ್ನ ನೋಡಿ ಏನೇನ್ ಬೇಕೋ ಅದನ್ನೆಲ್ಲ ಮಾಡ. ಅಡ್ಗೆ ಏನ್ ಮಾಡ್ಬೇಕಂತ ನನ್ನ ಕೇಳಕ್ ಬಂದಾಳ. ಮತ್ತೆ ನೋಡಕತ್ತೆ ಹೋಗ.
ಆಯ್ತ್ ತಗೋರಿ.
ಎಟ್ ಸಾಕ್ ಬಿಡು ಅಪ್ಪ, ಎಟ್ರ ಕುಡಿತಿ? ಕುಡ್ದು ಕುಡ್ದು ನಿನ್ ಜೀವನ ಹಾಳ್ ಮಾಡ್ಕೋತಿ. ಆಕೆನ ಆಕಿನ ಗಂಡು ಮನ್ಯಾಗ ಆರಾಮ ಅದಾಳ.
ಹೆಂಗ ಆರಾಮ್ ಇರ್ತಾಳಕಿ? ಪ್ರತಿ ಕ್ಷಣನೂ ನನ್ನ ನೆನಪಿನ್ಯಾಗ ದಿವಸ ಕಳಿತಿರ್ತಾಳ. ಆಕಿಗ ನಾ ಮಾಡಿದ ಒಂದ ತಪ್ಪ, ಅವ್ರ ಅನ್ನಾಗ ಬರ್ದಿದ್ದು ಅದು ಒಂದ ಇಟ್ಕೊಂಡ ಮದುವೆಯಾಗಿ ಹೋಗ್ಯಾಳ. ಆದ್ರ ಆಕಿ ಮನಸ್ನ್ಯಾಗ ಏನಾದ್ರೂ ನಾನಾ ಅದೀನಿ.
ನೀನು ಸ್ವಲ್ಪ ತಾಳ್ಮೆ ತಗೋಬೇಕಾಗಿತ್ತು. ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟಂಗ ಹೋಗಿ ಅವ್ರ ಅಣ್ಣಗ ಬಡ್ದ್ ಬಂದಿ. ಆಕೆ ಆಕಿ ಸಿಟ್ಟಿನಾಗ ಮದ್ವೆ ಆಗಿ ಹೋಗ್ಯಾಳ. ಈಗ ಏನ್ ಮಾಡ್ತಿ?
ನನಗೆ ಯಾವಾಗಲೂ ಅಂತಿದ್ದಳು, ಸಿಟ್ಲೆ ಇರಬೇಡ, ತಾಳ್ಮೆ ತಗೋ, ನಿನ್ನ ಸಿಟ್ಟಿನಿಂದ ನನಗೆ ಕಳ್ಕೋತಿ ಅಂತೇಳಿ. ಹಂಗ ಆತದ. ಆದ್ರೆ ಈಗ ನನಗೆ ಆಕಿ ಜೊತೆ ಮಾತಾಡ್ಬೇಕಂತ ಅನ್ಸಾಕತ್ತೈತಿ. ನೀ ಏನು ಮಾಡ್ತಿ ಗೊತ್ತಿಲ್ಲ, ನನಗೆ ಕರ್ಕೊಂಡು ನಡಿ.
ಯಪ್ಪ ಒಲ್ಲೆಪ್ಪ, ಆಕಿ ಗಂಡು ಮನ್ಯಾಗ ಅದಾಳ. ಆಕಿ ಗಂಡು ಕೂಡ ಸಂಸಾರ ಮಾಡತ್ತಾಳ. ಈಗ ಅಲ್ಲಿ ಹೋಗಿ ನಂಗ್ ಬಡ್ಸ್ಕೊಂತೇನು? ನನ್ ಕೈಯಲ್ಲಿ ಆಗಲ್ಲ. ನಾ ಏನ್ ಮಾಮಿ ಕೆಲ್ಸ ಮಾಡಕತ್ತೀನೇನ?
ನಾನು ಪ್ಲೀಸ್ ಹಂಗೆ ಮಾಡಬೇಡ. ನಿನಗೆ ಇನ್ನೂ ಒಂದೆರಡು ಚಿಪ್ಸ್ ಕೊಡಿಸ್ತೀನಿ, ನೀ ಏನು ಕೇಳಿದೆಲ್ಲ ಕೊಡಿಸ್ತೀನಿ. ನಡಿ, ನನಗೆ ಒಂದ್ಸಲ ಭೇಟಿ ಮಾಡಿಸ್ ಪ್ಲೀಸ್.
ಅದು ಕುಡಿಸ್ತೀನಿ ಇದು ಕುಡಿಸ್ತೀನಿ ಅಂದು ನಿನ್ ಮಾತ್ ಕೇಳ ಹೂವಾಗಿ ಹೋದ್ರ ನನಗ್ ಚಪ್ಪಲ್ ಹಾರತನ ಹೊಡಿತಾರ ಅವ್ರ ಗಂಡು ಮನೆಯವ್ರು, ಗೊತ್ತದೇನು? ನನ್ ಕೈಲಿ ಆಗಲ್ಲಪ್ಪ.
ಹೌದಾ? ನೀ ಬರಂಗಿಲ್ಲಲ್ಲ, ನನಗೆ ಗೊತ್ತೈತೆ ಹೆಂಗೆ ಮಾತಾಡ್ಸ್ಬೇಕು ಅನ್ನೋದು. ನಾ ಹೊಂಟ್ನೀಗ ಹೋಗ್ತೇನೆ,
ಯಪ್ಪ ನಿಂದ್ರ, ಪಾಪ ಆಕಿ ಗಂಡು ಮನ್ಯಾಗ ಸುಖವಾಗಿ ಸಂಸಾರ ಮಾಡಕತ್ತ. ನೀ ಹೋಗಿ ಹಳ್ಳಕ್ ಹಚ್ಬೇಡ, ನಾ ಬರ್ತೀನಿ ನಡಿ ನಡಿ.
ನಡಿ.
ಇದ್ದಾಗ ಚಲೋ ನೋಡ್ಕೊಕ್ ಆಗ್ಲಿಲ್ಲ, ಹೋದ್ಬಾಕ್ ಅಕ್ಕಿನೇ ಬೇಕಂತ. ಅತ್ತಿರಿ ಅತ್ತಿರಿ,
ಯಾಕವ?
ಆರಾಮ್ರಿ?
ಹಾ ಆರಾಮದೀವಿ, ನೀವ್ ಆರಾಮದಿರಿ?
ಹಾ ನಾನು ಆರಾಮದಿ ನೋಡತ್ತಿ.
ಏನವ ಹಿಂಗ್ ಬಂದಿ?
ಏನಿಲ್ಲ, ಸ್ವಲ್ಪ ಮಧುನ್ ಜೀವನ ಅನ್ಸಕತ್ತಿತ್ತ, ಸ್ವಲ್ಪ ಮಾತಾಡ್ಸಿ ಹೋಗ್ಬೇಕಂತ ಬಂದಿದ್ದೆ.
ಹೌದಾ?
ಹಾ ಎಲ್ಲ ಅತ್ತಿ ಮಧು?
ಒಳಗದ ಹೋಗ್.
ಒಳಗದಾರ?
ಹ್ಮ್.
ಆಯ್ತತ್ತಿ ಮಕ್ಕೋರ್, ನೀನು ಹೋಗ್ತಿ. ಮಧು ಆರಾಮದಿ?
ಆರಾಮದಿ, ನೀ ಆರಾಮದಿ?
ಹ್ಮ್ ನಾನು ಆರಾಮದಿ ನೋಡು.
ಏನ್ ಹಿಂಗ್ ಬಂದೀಯ?
ಹಾ ರಾಜಿ ಅದಾನಲ್ಲ, ಬಾ ತಲ್ಲಿ ತಿನ್ನಕತ್ತಾನ.
ಹಾ,
ಹತ್ತು ನಿಮಿಷ ಮಾತು.
ಇಲ್ಲೇ ಅದಾನ, ಅಲ್ಲೇ ಕೆಲಸ ತೆಗ್ಯಾಕ ಹೋಗಿನಿ.
ಅಯ್ಯ ನನ್ ಜೊತೆ ಬಂದಾನವ, ಅಲ್ಲಿ ಹೊರಗ್ ನಿಂದ್ರಿಸಿ ಬಂದೇನಿ.
ನಿನಗರ ತಿಳಿಬೇಕಲ್ಲ, ಇದು ನನ್ನ ಗಂಡನ ಮನೆ, ನಮ್ಮ ಅತ್ತಿದಾಳ, ನನ್ನ ಗಂಡ ಅದಾನ, ಹೆಂಗ್ ಕರ್ಕೊಂಡ್ ಬಂದಿ ನಿನ್ನ?
ನಿನಗ್ ತಂದಿಲ್ಲ ಅವನಿಗೆ, ಅಲ್ಲೇ ನಿಂದ್ರಿಸಿ ನಾ ಒಬ್ಬಕ್ನೇ ಬಂದೀನಿ. ಅವ್ನ್ ಬಾ ತಲೆ ತಿನ್ನಕತ್ತಾನ ಮಧು.
ನೀ ಅವನಿಗೆ ಇದೆಲ್ಲ ಸಲಿಗೆ ಹಚ್ಬೇಡ, ಅವ ಇದನ್ನ ಬೇಡ್ತಾನ. ಈಗ ನಾ ಏನ್ ಹೇಳ್ ಬರ್ಬೇಕ?
ಅಯ್ಯ ಮತ್ತೆ ಮಲ್ಕೊಂಡ ಬಿಡು, ಹಟ್ಟೆ ಟೆನ್ಷನ್ ತಗೋತಿ, ನಾ ನೋಡೇ ಬಂದೀನಿ.
ಮಲ್ಕೊಂಡ ಅಂತ ಹೇಳಿ ಹಂಗ ಕಣ್ ತಪ್ಪಿಸ್ ಹೋಗುದೇನೆ?
ಮತ್ ಹ್ಯಾಂಗ್ ಮಾಡೋದೀಗ?
ನೀ ಹೇಳ್ದಂಗ ಕಣ್ ತಪ್ಪಿಸ್ ಹೋಗುದೇ ಚಲೋ. ಮೊದ್ಲೇ ನಮ್ಮ ಅತ್ತಿ ಎಲ್ಲಾನು ಎಲ್ಲ ಪತ್ತೆ ಹಚ್ಚಿ ಕೇಳ್ತಾಳಕಿ.
ಹ್ಮ್
ಆಯ್ತಾ, ಸುಮ್ಮ ಸೈಲೆಂಟಾಗಿ ಹೊರಗೆ ಹೋಗುನು.
ಹೋಗೋಣ ಬಾ.
ಅಣ್ಣ ಇಲ್ಲಿ ಬಾಗಲ್ದಾಗ ಕೂತಾನೆ, ನನಗೆ ಹೇಳ್ದ ಹೊಂಟಾಳೆ ಕೆಟ್ಟ ಕಳ್ಬೇಕಿನ ಗತೆ. ನೋಡ್ಬೇಕು ಇವ್ರು ಎಲ್ಲಿ ಹೊಕ್ಕಾರ.
ನೋಡ ರಾಜ, ಇದೇ ಲಾಸ್ಟ್, ಸತ್ತ ನನ್ ತಲೆ ತಿನ್ನಕ್ ಹೋಗ್ಬೇಡ.
ಆಯ್ತಾಯ್ತ, ಈಗ ತಂದು ಬಿಟ್ಟಲ್ಲ, ನಿಂದೇನಿಲ್ ಕೆಲಸ, ನಡಿ.
ಏನ್ ನಡಿ ಅಂತಿ? ಅವ್ರ ಅತ್ತಿ ಕಣ್ ತಪ್ಪಿಸ್ ಬರೋಟ್ಟಿ ರಾಮಾಯಣ ಮಹಾಭಾರತ ಇತ್ತು, ಅಲ್ಲಿ ನಿಂತಿರ್ತೀನಿ. ಬೇಗ ಬೇಗ ಮಾತಾಡಿ ಮುಗ್ಸ್ ಹಚ್ಬಿಟ್ಬಿಡು. ಬರೇ ಮಾತಾಡೋದ ಅಷ್ಟ, ಅಲ್ಲಿ ಕಾಯ್ಕೊಂತ ನಿಂತಿರ್ತೀನಿ.
ಏನಾಯ್ತು? ಎದಕ್ ಬಂದಿ?
ನೀನ್ ನೋಡ್ಬೇಕನ್ನಿಸ್ತ ಅದಕ್ಕೆ ಬಂದೀನಿ.
ನೋಡ್ಬೇಕ ಅನ್ಸ್ದಾಗೆಲ್ಲ ಬರಾಕ ಮೊದ್ಲಿನಂಗ್ ಇಲ್ಲನಾ. ನನಗ ಮದುವೆ ಆಗೈತಿ, ಒಬ್ಬ ಗಂಡದಾನ, ಅತ್ತದಾಳ, ಸಂಸಾರ ಐತಿ ನನಗ.
ನೀ ಏನು ಹೇಳಬೇಡ, ನನಗೆ ಬಿಟ್ಟು ಬದುಕಕ್ಕಾಗವಲ್ತ.
ಬಿಟ್ಟು ಬದುಕಕ್ಕಾಗವಲ್ದು. ಏನ್ ಮಾತಾಡತ್ತಿ ರಾಜ ನೀನ?
ತಲೆ ಕೆಟ್ಟೈತ್ ನಂದು.
ನೋಡು, ನೀ ಹಿಂಗೆಲ್ಲ ಮಾತಾಡಿದ್ರ ಸರಿ ಹೋಗುದಿಲ್ಲ. ನೀ ನಾವಿಬ್ರು ಹಿಂಗ್ ನಿಂತ ಮಾತಾಡತ್ತಿರೋದೇ ದೊಡ್ಡ ತಪ್ಪ. ದಯವಿಟ್ಟು ಅರ್ಥ ಮಾಡ್ಕೋ. ನೋಡು, ಆಗುದಿಲ್ಲ ಆಗೈತಿ, ಎಲ್ಲಾ ತಲೆಂದು ತೆಗೆದಾಕ್ಬಿಡು. ನೀನು ಹೊಸ ಜೀವನ ಶುರು ಮಾಡ. ನನ್ನ ಒಟ್ಟ ನನ್ ದಾರಿಗಂತೂ ಅಡ್ಡ ಬರಾಕ ಹೋಗ್ಬೇಡ. ನಿನ್ನ ಮಾರಿನ ನೋಡ ನೋಡ್ಬೇಕ ಅನ್ಸವಲ್ ನನಗ.
ನಿನ್ನ ಬಿಟ್ಟು ಬದುಕುದ್ ನನಗಾಗವಲ್ತ.
ಏಯ್, ಯಾರು ನೀನು? ಯಾರು ಇಲ್ಯಾಕ್ ಬಂದೆ? ಹಾ, ಇದ್ಕ ಬಂದೇನಿಲ್ಲ? ಆಕಿನ್ ಭೇಟಿ ಹಾಕೊಂಡ್ ಬತ್ ಬಂದ್ ಇದ್ದ ಇಂಥ ಕೆಲಸ ಮಾಡಾಕತ್ತಿ? ನಿನ್ನ ಕೇಳಾಕ್ತೇನೆ, ಯಾರ್ ನೀ? ಇಲ್ಯಾಕ್ ಬಂದಿ? ಯಾರೋ ಯಾರ್ ನೀ? ಆ ಏ, ನೀ ಇಂಥ ಕೆಲಸನ ಮಾಡ್ತೇನ? ಹಾ, ನಿಮ್ಮಂತವ್ರು ಇರುದ್ರಿಂದನ ಈ ಮನಿ ಸಂಸಾರ ಹಾಳಾಕಾವ್. ಇಂಥ ಕೆಲಸ ಮಾಡಾಕ್ ಎಷ್ಟ್ ದಿವ್ಸ ಕಾಯ್ಕೊಂಡ್ ಕೂತಿದ್ನಿ.
ಅತ್ತಿರಿ, ಈಕಿಂದ ಏನು ತಪ್ಪಿಲ್ರಿ.
ಏಯ್
ಅವ ಬರೀ ನನ್ ಫ್ರೆಂಡ್ ಅಷ್ಟೇ ರೀ. ಏನೋ ಬೆಟ್ಟ ಆಗ್ಬೇಕ ತಂದಿದ್ದತ್ತ, ಅದಕ್ಕ ಕರ್ಕೊಂಡ್ ಬಂದಾಳ್ರಿ. ಆಕಿಂದ ಏನು ತಪ್ಪಿಲ್ರಿ.
ಏಯ್, ನೀ ಸುಮ್ಕೊಂಡ ಇದ್ರಾಗ ನಡಬಾರ್ಕ್ ಬಾ ಹಾಕಿದ ನಿನ್ ಕುತ್ತಿಗೆ ಕೊಂಡ ಹೋಗಿತ್ತಾನ. ಎದಕ್ ಬಂದಿದ್ದಿ ಇಲ್ಲಿ? ಇನ್ನೊಮ್ಮೆ ಬರ್ತೇನ ಮನೆಗೆ?
ಅದು
ಹಾ, ನಡಿ ಇಲ್ಲಿಗ. ಇನ್ನೊಮ್ಮೆ ಎಲ್ಲರೂ ಈ ಕಡೆ ಬಂದಿ ನಿನ್ ಎರಡು ಕಾಲ ಕಳಿತೇನ. ದಾಟಿಲ್ಲಿಗ ಹೋಗೋ.
ಏಯ್, ನೀ ಏನ್ ನೋಡಾಕತ್ತಿ? ನಡಿ ನಡಿ ಬಡಿ ನಡಿ. ಪುಟ್ಟ್ಯಾ, ಏ ಪುಟ್ಟ್ಯಾ, ಇದು ಚಾನ್ಸ್ ಐತಿ, ಇದ್ರಾಗ ಆಕಿನ ಮಾಡ್ಬೇಕು ಮಸ್ಲತ್. ಏ ಪುಟ್ಟ್ಯಾ, ಹೊರಗ್ ಬಾರೋ.
ಏನತ್ವಾ ಯಾಕೆ ಹಿಂಗ್ ಚೀರಾಗ್ತಿದ್ರಿ? ಏನಾಗೈತಿ?
ನನಗೇನಾಕ ದಾಡಿ ಕೇಳಿ, ನಿನ್ ಹೆಂಡತಿಗೆ ಏನಾಗೈತಿ? ಎಲ್ ಎಲ್ಲಿ ಹೋಗಿ ಕೇಳಕಿ?
ಅದು ಅದು ಏನಾತು ಹಿಂಗ್ಯಾಕ್ ಮಾಡ್ತೀರಿ ನೀವು ಇಬ್ರು?
ಇಲ್ಲಿ ಅವನ ಜೋಡಿ ಸಂಧ್ಯಾಗ ನಿಂತ್ ಮಾತಾಡಕತ್ತೀರ, ಮತ್ತ ಆಕಿನ ಈಕಿ ಗೆಳತಿದಾಳ, ಆಕಿ ನೋಡಾಕ್ ನಿಂದ್ರಸ್ಯಾರ, ಇವ್ರಿಬ್ರು ಮಾತಾಡ್ಕೊಂತ ನಿಂತಾರ. ಅದನ್ನ ಏನಂತ ಕೇಳದನಟ್.
ಅತ್ತಿರಿ, ನೀವು ಕಂಡಿರೋದೆಲ್ಲ ನಿಜನೇ ಆಗಿರಂಗಿಲ್ರಿ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಂತ ಅದಕ್ಕ ಹೇಳಿರೋದು ರೀ. ಅವ್ರು ಹೇಳಾತಿರೋ ತರ ಏನೂ ಇಲ್ಲ. ನನಗ ಒಬ್ಬ ಫ್ರೆಂಡ್ ಅದಾನ್ರಿ, ನನಗ ದಾನುಗ ಅವ ಕಾಮನ್ ಫ್ರೆಂಡ್.
ಹ್ಮ್ ಹ್ಮ್
ನಾವ್ ಮೂರು ಜನ ಕಾಲೇಜ್ಗೆ ಹೋಗ್ತೀವಿ. ಅವ ಏನೋ ನನ್ ಜೊತೆ ಮಾತಾಡ್ಬೇಕಂದಂತ ಮನಿಗ್ ಕರ್ಕೊಂಬಂದ್ರ ನೀವ್ ಇರ್ತೀರಿ ಮತ್ತ ಅತ್ತಿಯವ್ರು ಇರ್ತಾರೋ ಏನೋ ತಪ್ಪ ತಿಳ್ಕೊಬಾರ್ದು ಅಂತ ಹೇಳಿ ಅಲ್ಲಿ ಹೊರಗ್ ಹೋಗಿ ಮಾತಾಡಿದಷ್ಟ. ಅದನ್ನ ಇವ್ರು ದೊಡ್ಡದಾಗಿ ಹೇಳಾತಾರ.
ಇಷ್ಟನಾ? ಇಷ್ಟಕ್ಕ ಇಟ್ರ ಅಂತ ಮಾಡಾಕ್ತೀರಿ ನೋಡು ಮಧು, ಇನ್ ಮುಂದೆ ಯಾರ ಬರ್ಲೆ ಅವ್ರ ಮನಿಗೆ ಒಳಗ್ ಕರೆದ ಕುಣಿಸ್ ಮಾತಾಡ್ಸ್ರಿ. ನೀನು ತಪ್ಪು ತಿಳ್ಕೊಕ್ ಹೋಗ್ಬೇಡ, ಈಗಿನ ಜನರೇಷನ್ ಹಂಗೈತಿ
ಹಾ, ಎಲ್ಲಿ ಸಂಧ್ಯಾಗ ನಿಂತ್ ಮಾತಾಡ್ರ ಜನ್ರೇಷನ್ ಹಂಗ ಐತಿ ಈಗ, ಹೌದಿಲ್ಲ? ಹೌದುವಾ, ನಿನ್ ಫ್ರೆಂಡನ ಹೌದವ, ಮನಿಗ್ ಕರ್ಕೊಂಡ್ ಬಂದ್ ಮಾತಾಡ್ಸ್ಬೇಕಲ್ಲ. ಆ ಸಂಧ್ಯಾಗ ನಿಂತ್ ಮಾತಾಡಿದಿಲ್ಲ, ಅದನ್ನ ನಾನ್ ನೋಡಿ ನೀ ಬರಬರಿ ಆತು. ಬೇರೆದವ್ರು ನೋಡಿದ್ರ ಮಾನ ಮರ್ಯಾದೆ ಎಲ್ಲ ನಮ್ಗ್ ಹೋಗ್ತೈತಿ. ಏನ್ ತಿಳ್ಕೊತಾರ? ಆ ಅಷ್ಟ್ ಹೇಳಾಕತ್ತಿ ನಿನ್ ಗಂಡ ಮುಂದೆ ಫ್ರೆಂಡ್ ಅಂತಾರ ಅಂತ.
ನೋಡ್ಯವ. ಇಲ್ಲಿ ಮನಿಗ್ ಕರೆದ ಮಾತಾಡ್ಸ್ರ ಮುಜುಗರ ಆಕತ್ತ ಹೇಳಿ ಏನೋ ಫ್ರೆಂಡ್ ಅಂತ ಬಂದಾನ ಮಾತಾಡ್ಸಿರ್ಬೇಕ. ಆದ್ರ ನಾನ್ ಹೆಂಡತಿ ಮೇಲೆ ನಂಗೆ ಸಂಪೂರ್ಣ ನಂಬಿಕೆ ಐತಿ. ಇನ್ ಮುಂದೆ ಮಧು ನೀನು ಯಾರ ಬಂದ್ರು ಮನಿಗ್ ಕರೆದ ಅವ್ರ ಸತ್ಕರಿಸಿ ಮಾತಾಡ್ಬೇಕು ಆತ.
ಆಯ್ತ್ರಿ.
ಹ್ಮ್ ಹೋಗೇನ ಆತವ, ನೀ ಒಡ ಒಡ ಒದ್ದಾಡ್ಕೊತ ಸುಳ ದನಿಗೆ ಬಸ್ಬೇಡ, ನೀನು ಹೋಗ.
ಹಾ, ನಾನ ನನಗೆ ಎಬ್ಬಿಸ್ತಾನ. ನೀನ್ ಏನ್ ಮಾಡಿದೆ ಎಲ್ಲ ಬಾಳ ನಿನ್ ಚಲೋನ.
ಇಲ್ಲ
ಏನೋ ಏನಂತ ಹುಟ್ಟಿದೆ ಅಂತ ನಾನಿ
ನಾನು ಹೆಂಡತಿ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಐತಿ, ಹೋಗ.
ಹಾಳಾಗಿ ಹೋಗ.
ಬಂಗಾರಕ್ಕ, ಬಂಗಾರಕ್ಕ, ಏನ್ ಮಾಡಾಕ್ತಾರ ಬೇ?
ಬಾರಪ್ಪ,
ಬಂದಿವ ಆರಾಮದರಿ?
ಹ್ಮ್, ಆರಾಮದೀವ್. ಏನ್ ಹಿಂಗ್ ಬರಾನ?
ಏನವ ಪಂಚ ಬಂದ್ ಬತ್ತಲ್ಲ ಕಾಲಾಗ, ನನ್ ತಂಗಿನ ಕರಿಬೇಕಂತ ಬಾನಿವ.
ಹ್ಮ್, ತಂಗಿನ ಕರ್ಯಾಕ್ ಬಂದದೆ?
ಹಾ
ತಂಗಿನ ಕರ್ಕೊಂಡ್ ಹೋದ್ರ ಮನ್ಯಾಗ ಮಾಡಾರ ಯಾರ?
ಅಲ್ವಾ, ಹಬ್ಬ ಅವನಿಗೆ ತಂಗಿನ ಕರಿಯಾಕ ಬರೋದ್ ಬೇಡಣ,
ನಿಮ್ ತಂಗಿ ಮನ್ಯಾಗಿದ್ದಾಗಷ್ಟ ಹಬ್ಬ ಹುಣ್ಣಿಮೆ. ನಿಮ್ ಮನಿ ಬಿಟ್ಟು ಹೊರಗ್ ಬಂದಾಳ ಇಲ್ಲಿಗ, ನಮ್ಮ ಮನಿಗ್ ಬಂದಾಳ ಆಕಿ.
ಅದು ಬರೋಬರ ಐತಿವಾ, ನಾ ಒಪ್ಕೋತೇನೆ.
ಹ್ಮ್
ಆದ್ರೆ ಈಗ ಹಬ್ಬಕ್ಕತ್ತೇಳಿ ಕರಿಯಾಕ ಬರಬೇಕಾಗಿದ್ದ ನೋಡ, ಹಬ್ಬಕ್ಕ ನಮ್ಮ ಮಾನ ಕರಿಯಾಕ ಬರಲ್ಲ ತಾಕ ಸಿಟ್ಟಾಗಬಾರ್ದಲ. ಅದಕ್ಕ ನನ್ನ ತಂಗಿನ ಅದೊಂದ್ ಸಲ ಕಳಿಸ್ಕೊಡ. ಹಬ್ಬ ಮುಗಿಸ್ಕೊಂಡ್ ಕೂಡಲೇ ಮತ್ತೆ ಎರಡು ದಿವ್ಸಕ್ಕೆ ಕಳಿಸ್ಕೊಡ್ತಾನ.
ನೋಡ್ಪ, ನಮ್ಮ ಮನ್ಯಾಗ ಮಾಡಾರ ಯಾರು ಇಲ್ಲ. ಹಾ, ನಾರು ಹಿಂಗ್ ಕುಂದ್ರಕಿ ಈಗ ಮಾಡಾಕ ಆಕಿನ, ಮತ್ತ ಆಕಿನ ಕರ್ಕೊಂಡ್ ಹೋಕ್ಕಿ.
ಹೆಂಗ ವಾಯಕ್ ಹಿಂಗ ಅಂದ್ರ ಹೆಣ್ಮಕ್ಳ ತಿಥಿ ಅದ, ಕರ್ಕೊಂಡ್ ಹೋಗ್ಲಿಕ್ಕೆ ಏನಾಕೈತಿ? ಊರಾನ್ ಜನಾರ ಏನಂದಾರ, ತಂಗಿನ ಮದ್ವಿ ಮಾಡಿಕೊಟ್ಟ ತಂಗಿನ ಕರಿಯಾಕ ಹೋಗ್ಲಿ ನೋಡತ್ತಾರ ನನಗೂ. ಏನ ನಮ್ ತಂಗಿನ ಒಂದ್ ಮಾತು ಕೇಳ್ತನವ.
ಅಂದ್ರ ನಾ ಹೇಳಿದ್ದಿನ ತಿಳಿವತನ? ನಿಮ್ ತಂಗಿನ ಕೇಳವನ ಮಾಲಕ್ತನಕ್ ಹೋಗ್ಬೇಕ ಅದನ್ನ ಇಲ್ಲಿ ನನ್ನ ಮಾತಾ ಕೇಳ ಒಂದಿಟ್ಟ, ನಾ ಕಳ್ಸಂಗಿಲ್ಲ. ಮನ್ಯಾಗ ನಮ್ದ ರಗಡ್ ರಾಸ್ ಕೆಲ್ಸ ಬಿದ್ದತಿ ಮಾಡುದು. ಈ ಕರ್ಕೊಂಡ್ ಹೋಗಿ ಏನ್ ಮಾಡವ್ನಿ? ಅದ ಒಂದ್ ನಾಲ್ಕು ಕುಂಡಿ ಒಂದ್ ನಾಲ್ಕು ಚೋಡ ಅವನ್ ಮಾಡವಲ್ಲ.
ನೋಡುವ, ತಂಗಿನ ಹಬ್ಬಕ್ಕೆ ಕರ್ಕೊಂಡ್ ಹೋಗಿ ಒಂದ್ ಸೀರೆ ಕೊಬ್ಬರಿ ಬಟ್ಲ ಕೊಡ್ ಕಳ್ಸಿನಾರ, ಅದ ಒಂದ್ ನನ್ನ ಖುಷಿ. ಅದಕ್ಕಾಗಿ ನನ್ನ ತಂಗಿನ ಇವತ್ತು ಕರ್ಕೊಂಡ್ ಹೋಗ್ಕನ, ನಾಳೆ ಹಬ್ಬ ಮುಗಿಸ್ಕೂಡ್ಲೆ ಮಗನ್ ತಂದು ನಾನ ಬಿಡ್ತೀನಿ ಇಲ್ಲಿ.
ಅಲ್ಪ ಕೊಬ್ಬರಿ ಬಾಟ್ಲಾ ಸೀರಿ ನೀನ ತಗೊಂಡ್ ಬಲ್ಲ, ಎಲ್ಲ ತಗೊಂಡ್ ಬಂದ್ ಕೊಡ, ಅದು ಖುಷಿ ಆಕತಿ ನಿಮ್ ತಂಗಿಗೆ.
ಹಂಗ್ಯಾಂಗ ಖುಷಿ ಆಗೈತ್ವ, ತಂಗಿ ತವ್ರ ಮನೆ ತಗ ಬಂದ ಅಟ್ಟೆಲ್ಲ ಗೆಳತಿಯಾರ ಭೇಟಿಯಾಗಿ ಪಂಚಮಿ ಮುಗಿಸ್ಕೊಂಡ್ ಬಂದ್ರ ನನಗೂ ಒಂಥರ ಖುಷಿ, ಆಕಿಗೂ ಒಂಥರ ಖುಷಿ.
ನಿನ್ ಖುಷಿ ಸಂಬಂಧ ನಮ್ ಖುಷಿ ಹಾಳ್ ಮಾಡ್ಕೊಳಂಗಿಲ್ಲ ನಾವ್. ನಾ ಕಳ್ಸಂಗಿಲ್ಲ.
ನಾನ ಒಂದ್ ತಿಂಗಳ ಎರಡು ತಿಂಗಳ ಕಳ್ಸತ್ ಹೇಳಕತ್ತಿಲ್ಲ, ಬರೀ ಎರಡ ದಿವಸ ಹೇಳತ್ತೇನವ.
ಎರಡ್ ದಿವ್ಸ ಅಲ್ಲ, ಒಂದ್ ದಿವ್ಸ ಕಳ್ಸಂಗಿಲ್ಲ.
ನನ್ನ ತಂಗಿನ ಕೇಳಿ ಆಕಿ ಬರ್ತನ ಕರ್ಕೊಂಡ್ ಹೋಗ್ಕನ, ಬೇಡ ಅಂತ ಬಿಟ್ಟು ಹೋಗ್ಕನ.
ಕೇಳ.
ಅಣ್ಣ
ಹಾ ಬಾ ಮಧು, ಆರಾಮಿದೀವ, ನೀವು ಆರಾಮದಿರಲ್ಲ?
ಆರಾಮದಿ? ಹಾ, ನಾ ಆರಾಮದೀನಿ ನೋಡು.
ಹ್ಮ್ ಎರಡ್ ಸ್ವರ್ಗಿ ಈಗ ಏನ
ಹ್ಮ್ ಇಲ್ಲಣ್ಣ.
ಹಾ, ಕೂಳ್ ಸಿಗಂಗಿಲ್ಲ ಮನ್ಯಾಗ, ಅದಕ್ಕ ಸ್ವರ್ಗ.
ಹಂಗಲ್ವಾ, ಬಾದುಸ್ ನಾ ತಂಗಿ ನೋಡ್ಲಿ, ಅದಕ್ಕೆ ಕೇಳಿ ಅದು ತಪ್ಪಾನ.
ಹ್ಮ್, ಗಾಂವ್ ತಿನ್ನಿಸ್ತಿದ್ದಿ, ತುಪ್ಪ ಹಾಲ ಬೆಣ್ಣಿ ಏನ್ ಕಡಿಮೆ ಆಗೈತ್ ನಮ್ಮ ಮನ್ಯಾಗ ಆಕಿಗೆ?
ನಾ ಏನ ತಿನ್ನಿಸ್ವಲ್ನಾಗ್ತ, ಆದ್ರೆ ನನ್ನ ತಂಗಿ ಸ್ವಲ್ಪ ಸರಿಗಳದ್ ಕಾಣಿಲ್ಲ, ಅದಕ್ಕೆ ಕೇಳಿ.
ಹ್ಮ್, ಕಾಂತಾಳ ನೀನ್ ನೋಡಿ ಹೆಂಗಾಗಿ.
ಹೆಂಗ್ ಬಿಡುವ, ಹೆಂಗಿದ್ರು ಏನು.
ಹ್ಮ್ ಅಣ್ಣ, ಚಾ ಮಾಡ್ಕೊಂಡ್ ಬರ್ತೀನಿ ಕೂಡು.
ಹಾ ಚಾಯನ್ ಬೇಡವ, ಈಗ ಬರಾ ಕುಡಿದು ಬಂದನಿ, ಪಂಚಮಿ ಬತ್ತಲ್ಲ ಕರ್ಕೊಂಡ್ ಹೋಗ್ಬೇಕೈತೆ ಬಂದೀನಿ.
ಹ್ಮ್ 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 ಹಬ್ಬಕ್ಕ ಬರ್ತೀನಲ್ಲ,
ಹಾ
ಆ ಹಬ್ಬಕ್ ಹೋಕಿ ಮನ್ಯಾಗ ಮಾಡಾರ ಯಾರಿಲ್ಲ?
ಒಂದ್ ನಾಲ್ಕ್ ದಿನ ಹೋಗ್ ಬರ್ತೀನಿ ರೀ.
ನಾಕ್ ದಿವ್ಸ ಅಲ್ಲ, ನಾಕ್ ತಾಸ್ ಕಳ್ಸಂಗಿಲ್ಲ.
ನಾಲ್ಕು ದಿನ ಹೇಳಿಲ್ಲ ಅವಣ, ಬರೀ ಎರಡ ದಿನ ಇಂದ ಕಳ್ಸ್ರಿ, ನಾ ಪಂಚಮಿ ಮುಗಿಸ್ಕೊಂಡ್ ನಾಡ್ದ ಬರ್ತಾ ಇರ್ತೀನಿ. ಹೇಳು ಅಷ್ಟ ಕಳ್ಸುದಿಲ್ಲತ್ತಾರ.
ಯವ್ವ, ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗ್ಬೇಕು ಅನ್ನೋದು ಒಂದ್ ಆಸೆ ಇರ್ತೈತಿ. ನಾಲ್ಕು ದಿವ್ಸ ಇದ್ ಬರ್ತನಂತ ಹಬ್ಬಕ್ಕ ಹೋಗಿ ಬರ್ರಿ ಬಿಡ. ನೀನು ಹೋಗಿಲ್ಲನ ಅಪ್ಪನ ಮದುವೆ ಅದ ಹೊಸದಾಗೆ?
ಆ ಆಗ ಹೋಗಿದಿಪ್ಪ.
ಹಾ
ಆ ಈಗ ಅದನ್ನ ಕ ಚಾಲಿ ಇಟ್ಟದೇನ? ಇಲ್ಲಿ ಮನ್ಯಾಗ ಮಾಡಾವ್ರ ಯಾರ?
ನೋಡು, ಒಂದ್ ಹೆಣ್ಣಿನ ಹೆಣ್ಣಾಗೆ ನೀನು ಒಂದ್ ಹೆಣ್ಣಿನ ಮನ್ಸು ಅರ್ಥ ಮಾಡ್ಕೋ. ಯಾರು ಸೊಕ್ಕನತ್ತಾಳ, ಹೋಗಿ ಬರ್ಲಿ ಬಿಡ.
ನನಕಿ ದೊಡ್ಡವ, ನನಗ ತಿಳಿಸಿ ತಿಳಿ ಬುದ್ಧಿ ಹೇಳಾಕತ್ಯ ನೀವು. ನಾ ಕಳ್ಸಂಗಿಲ್ಲ.
ಏನು ಅಕ್ಕ, ನನ್ನ ತಂಗಿನ ನಿಮ್ಗ ಬರೋದ್ ಕೊಟ್ಟನೇನ? ಹಾ ಹಬ್ಬ ಅವನಿಗೆ ಹೆಣ್ಮಕ್ಳು ಕರಿಯಾಕ ಬರೋದು ಪದ್ಧತಿ ಐತಿ ಅದ. ಮತ್ತ ಅದನ್ ಬಿಟ್ಟು ಕಳ್ಸುದಿಲ್ಲ ಆಗೋದಿಲ್ಲ ಅಂದ್ರೆ ಹೆಂಗ? ಏನ್ ದಿವಸ ಬರ್ತ ನಾನೇ ಮಿಣಿ ಕರಿಯಾಕನ? ಹಬ್ಬ ಇದ್ದಾಗ ಯಾರ ತವ್ರ ಮನೆಯವ್ರ ಆಸೆ ಪಟ್ಟ ಹೆಣ್ಮಕ್ಳು ಕರ್ಕೊಂಡ್ ಹೋಗಾಕ್ ಬರ್ತಾರ, ಹಂಗ ಬಂದ್ರ ಕಳಿಸ್ತೀರ ನೀವು?
ನೋಡ್ತಮ್ಮ, ಅಲ್ಲಿದ್ರು ಹಬ್ಬನ ಇಲ್ಲಿದ್ರು ಹಬ್ಬನ. ಏನ ನಿನಗರ ಏನ್ ಹೆಂಡ್ರದಾರೋ ಮಕ್ಳ ಅದಾರೋ, ಹಿಂದ್ ಅದಾವ್ರಿಲ್ಲ, ಮುಂದ್ ಕರಿಯಾವ್ರಿಲ್ಲ, ಅಲ್ಲಿ ಹೋಗಿ ಏನ್ ಬರ್ಕೋತಿ? ನಿನಗ ಒಂದ್ ತುತ್ತು ಕೂಳಿಗೆ ಗತಿ ಇಲ್ಲ. ಇಲ್ಲೇ ರಗಡ್ ನಮ್ದ ತುಂಬಿದ ಮನಿ ಐತಿ, ಇಲ್ಲೇ ಇರ್ಲಾಕಿ. ಬಂದಾನ ಅಲ್ಲಿದ ಹಬ್ಬಕ್ ಕರ್ಕೊಂಡ್ ಹೋಗ್ತಾನ.
ಅತ್ತಿರಿ, ಮನಿಗ್ ಬಂದವ್ರಿಗೆ ಹೆಂಗ್ ಮಾತಾಡ್ಬೇಕಂತ ಸ್ವಲ್ಪ ತಿಳ್ಕೊಂಡ್ ಮಾತಾಡ್ರಿ. ನೀವು ವಯಸ್ಸಿನ ದೊಡ್ಡವರದಿರಿ, ನಿಮ್ಗೇನ್ ಹೇಳೋ ಅವಶ್ಯಕತೆ ನನಗಿಲ್ಲ. ಆದ್ರೂ ನಮ್ಮ ಅಣ್ಣ ಮನಿತನ ನನ್ ಕರ್ಯಾಕ್ ಬಂದಾನ, ಹಿಂಗ್ ಮಾತಾಡ್ ಕಳ್ಸುದ್ರಿ?
ಆ ಹಾ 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 ನನಗ್ ಹೇಳಕ್ ಬಂದ ಬುದ್ಧಿ ಏನ? ನಿನ್ನ ನೋಡಿ ನಾ ಕಲ್ಕೋಬೇಕಾ? ನೀ ನನಗ್ ಬುದ್ಧಿ ಹೇಳ್ತಿ? ಕೇಳ್ದೆ ನಿನ್ ಹೆಂಡತಿ ಮಾತ ನನಗ್ ಬಂದ್ ಹೇಳಾಕತ್ತ ಬುದ್ಧಿ. ನಿಂತಿಲ್ಲ ಹಂಗ ಗರಡ ಗಂಬದಂಗ.
ಎರಡು ದಿವಸ ತವ್ರ ಮನೆಗೆ ಹೋಗ್ಕನತ್ತಾಳ, ಹೋಗ್ಲಿ ಬಿಡ ಮವ, ನೀ ಕರ್ಕೊಂಡ್ ಹೋಗ್ತೇನೆ ಎರಡು ದಿವಸ ಇರ್ಲೆ ಇದು ಬರುವಾಕ.
ಹೌದಪ್ಪ, ಮಗಲಾಗ ಹೇತ್ ಬಂದ ನೋಡ. ಈಗ ನನ್ ನನ್ ಕಬ್ರ ನಿನಗೇನಾಯ್ತು ಹೇಳ ನೋಡೋಣ. ಆ ಅದೇನೋ ಅಂತಾರ ನೋಡು, ಹಿರಿಯರ್ ಹೇಳಿದ್ದು ಸುಳ್ಳಲ್ಲ. ಮುತ್ತು ಕೊಡಕ್ ಬಂದಾಗ ತುತ್ತು ಕೊಡಕ್ ಯಾ ನೆನಪಿನಾಗ ಇರ್ತಾವ ಹೇಳು? ಏನು ಇರಂಗಿಲ್ಲ. ನೀವ್ ಏನ್ ಯಾಕೆ ಮಾಡ್ಕೋರ, ಹಾಳಾಗಿ ಹೋಗ್ರಿ, ನಾನೇನು ಕೇಳ್ಬೇಡ.
ಹೋಗುವ.
ಬಾ ಇದು ಕುಂದ್ರ ಬಾ. ಬಾ ತಂಗಿ ಕುಂದ್ರ ಬಾಲ ಇಲ್ಲಿ
ಆಯ್ತ್ರಿ ಮಮ್ಮ, ಕೊಂಡ್ರ ಮಧು ಇಲ್ಲಿ.
ಇಲ್ಲ ಅಣ್ಣ,
ಕುಂದ್ರವಾ, ಗಂಡಂತ ಕುಂದ್ರ ಹಂಗ್ಯಾಕ್ ಮಾಡ್ತೀಯ?
ಇಲ್ಲ ಅಣ್ಣ ಬೇಡ, ನಾ ಇಲ್ಲೇ ಕುಂಡಿರ್ತೀನ.
ಮಮ್ಮಾರ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಎರಡು ದಿವಸ ಯಾಕ ನಾಲ್ಕು ದಿವಸ ಇಟ್ಕೊಂಡ್ ಕಳ್ಸ್ರಕಿನ.
ಆಯ್ತಪ್ಪ, ನೀ ಹೇಳ್ದಂಗ ಮಾಡ್ತಾನ ಆತಿಲ್ಲ.
ಆಯ್ತ್ರಿ,
ಕಡಿಕ ನಮ್ಮ ತಂಗಿನ ಕರ್ಕೊಂಡು ಹೋಗೋ ಸೌಭಾಗ್ಯ ಸಿಕ್ತು ನನಗೆ. ನಿಮ್ಮ ಅವ್ವನ ಮಾತು ಕೇಳಿ ನಾ ಇಲ್ಲಿ ಕಳಿಸ್ತಾ ಇರೋದು ಕೂತಿದ್ನಿ.
ಹೋಗ್. ಇಲ್ಲಿ ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ ಮಧು, ಹೋಗಿ ಎರಡು ದಿವಸ ಇದ್ ಬಾ. ಹಾ
ಆಯ್ತು ಹೋಗೋಣ ತಂಗಿ, ಹೋಗಿ ಬರ್ತೀರಿ.
ಹ್ಮ್.
ನಡ್.